ನಮಸ್ಕಾರ. ಇವತ್ತು ಯಾವುದೇ ತೀರ್ಪನ್ನು ನಿಮ್ಮ ಮುಂದೆ ನಾನು ತಂದಿಲ್ಲ. ಇವತ್ತೊಂದು ಜನರಲ್ ಆಗಿ ಒಂದು ಕೇಸನ್ನು ಪೆಂಡಿಂಗ್ ಇದ್ದರೆ ಬಹಳ ಬೇಗ ಅದನ್ನು ಡಿಸ್ಪೋಸಲ್ಗೆ, ಅಂದರೆ ವಿಲೇವಾರಿ ಮಾಡೋದಕ್ಕೆ ನೀವೇನು ಕ್ರಮ ತಗೋಬೋದು ಅನ್ನೋದ್ರ ಬಗ್ಗೆ ಮಾತಾಡೋಕ್ಕೆ ಹೊರಟಿದ್ದೀನಿ. ಯಾರ್ಯಾರು ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ದಯಮಾಡಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ಗಳಾಗಿ, ಅಂದರೆ ಚಂದಾದಾರರಾಗಿ ಅಂತ ಕೇಳ್ಕೊಳ್ತಾ ವಿಷಯಕ್ಕೆ ಹೋಗ್ತಾ ಇದ್ದೀನಿ. ಈಗ ನಾನು ಬೇಕಾದಷ್ಟು ವಿಡಿಯೋಗಳಲ್ಲಿ ಹೇಳಿದ್ದೀನಿ ನಿಮಗೆ, ಈ ಸಿವಿಲ್ ಇರ್ಬೋದು, ಕ್ರಿಮಿನಲ್ ಕೇಸ್ಗಳು ಭಾಳ ವರ್ಷದಿಂದ ಪೆಂಡಿಂಗ್ ಇರುತ್ತಪ್ಪ. ಏ ಹದಿನೈದನೇ ಇಸ್ವಿ, ಹದಿನಾಲ್ಕನೇ ಇಸ್ವಿ, ಹನ್ನೊಂದನೇ ಇಸ್ವಿ, ಹದಿನಾರನೇ ಇಸ್ವಿದು ಹಾಕಿರ್ತಕ್ಕಂಥ ಒರಿಜಿನಲ್ ಸೂಟ್ಗಳು, ಅಸಲು ದಾವಾಗಳು ಇನ್ನೂ ಪೆಂಡಿಂಗ್ ಇರ್ತವೆ. ಕೆಲವುದರಲ್ಲಿ ವಾದಿ ಎವಿಡೆನ್ಸೇ ಮುಗ್ದಿರಲ್ಲ, ಪ್ರತಿವಾದಿ ಎವಿಡೆನ್ಸ್ ಆಗ್ತಾನೆ ಇರಲ್ಲ, ಟೈಮ್ ತಗೊಳ್ತಾನೆ ಇರ್ತಾರೆ. ಬೇಕಾದಷ್ಟು ಕಾರಣಗಳು, ವಾದಿ ಕಾರಣ ಇರ್ಬೋದು ಅಥವಾ ಪ್ರತಿವಾದಿ ಕಾರಣ ಇರ್ಬೋದು, ಅಥವಾ ಕೋರ್ಟಲ್ಲೇ ಕೇಸ್ಗಳು ಸಿಕ್ಕಾಪಟ್ಟೆ ಇದ್ದು ಅವಕಾಶ ಕೊಡೋಕ್ಕಾಗದೇ ಇರ್ಬೋದು. ಈ ಥರ ಕಾರಣಕ್ಕೆ ಪೆಂಡಿಂಗ್ ಭಾಳ ವರ್ಷದಿಂದ ಪೆಂಡಿಂಗ್ ಇರುತ್ತೆ. ಈಗ ಒಂದೊಂದು ವರ್ಷದಲ್ಲೇ ಹತ್ತು ಹನ್ನೆರಡು ಹದಿಮೂರು ವರ್ಷ ಹೋಗ್ಬಿಟ್ರೆ ಕೇಸ್ ತೀರ್ಮಾನ ಆಗೋಷ್ಟೊತ್ತಿಗೆ ಆ ಕೇಸಿನ ಪಾರ್ಟಿಗಳು ಜೀವಂತವಾಗಿರ್ತಾರೆ ಅನ್ನೋದೇ ನನ್ನ ಪ್ರಶ್ನೆ. ಆದ್ದರಿಂದ ಯಾರು ಕೇಸನ್ನು ಹಾಕ್ತಾರೆ, ಯಾರಿಗೆ ಬೇಗ ತೀರ್ಮಾನ ಆಗಬೇಕು ಅನಿಸುತ್ತೆ, ಅವರ ಜೀವಿತ ಕಾಲದಲ್ಲೇ ಆ ಕೇಸಿಗೊಂದು ತೀರ್ಪು ಹೊರಗೆ ಬಂದು ಒಂದು ಬೆಳಕು ಕಂಡ್ರೆ ಭಾಳ ಸಂತೋಷ. ಕೋರ್ಟ್ಗಳಿರೋದಕ್ಕೂ ನ್ಯಾಯ ಸಿಗೋದಕ್ಕೂ ಒಂದು ಅರ್ಥ ಇದೆ ಅನಿಸುತ್ತೆ. ಆದ್ದರಿಂದ ಆ ನಿಟ್ಟಿನಲ್ಲಿ ನೀವೇನು ಮಾಡ್ಬೋದು ಅಂತ ಬೇಕಾದಷ್ಟು ಸಿ ಪಿ ಸಿನಲ್ಲಿ ಅವಕಾಶಗಳಿದೆ, ಗೊತ್ತಾಯ್ತಾ? ನಾನು ಬೇರೆ ಬೇರೆ ವಿಡಿಯೋಗಳಲ್ಲಿ ಹೇಳಿದ್ದೀನಿ. ಆದರೆ ಇವತ್ತು ಹೇಳ ಹೇಳಕ್ಕೆ ಹೊರಟಿರ್ತಕ್ಕಂಥದ್ದು ಒಂದು ಅದೇ ರೀತಿಯ ಒಂದು ಮಾರ್ಗ. ಆ ಮಾರ್ಗದ ಮೂಲಕ ನೀವು ಬೇಗ ನಿಮ್ಮ ಕೇಸನ್ನು ಮುಗಿಸ್ಕೋಬೋದು ಅಂತ ನನ್ನ ಒಂದು ಪ್ರಾಮಾಣಿಕ ಅನಿಸಿಕೆ. ಏನಂದರೆ, ನಿಮ್ಮ ಕೇಸ್ ಪೆಂಡಿಂಗ್ ಇದೆ, ಮುಂದಕ್ಕೆ ಹೋಗ್ತಾ ಇಲ್ಲ, ಅದು ನಿಮ್ಮ ಲಾಯರ್ ಪುಷ್ ಮಾಡ್ತಾ ಇಲ್ವೋ ಅಥವಾ ಕೋರ್ಟ್ಗೆ ಸಾಧ್ಯವಾಗ್ತಾ ಇಲ್ವೋ, ಪೆಂಡೆನ್ಸಿ ಭಾಳ ಇದ್ದು ಡೇಟ್ಗಳು ಕೊಡ್ತಾರಪ್ಪ ಸಿಕ್ಕಾಪಟ್ಟೆ, ಒಂದು ಸಲಕ್ಕೆ ಎರಡು ಸಲ, ಮೂ ಎರಡು ತಿಂಗಳು ಮೂರು ತಿಂಗಳು ಡೇಟ್ ಕೊಡ್ತಾರೆ. ಹೀಗೆ ಹೋಗ್ತಾ ಇದೆಯಪ್ಪ, ಹತ್ತು ಹನ್ನೆರಡು ವರ್ಷ ಆಗಿಬಿಟ್ಟಿದೆ. ಏನು ಮಾಡಬೇಕಾಗತ್ತೆ ನೀವು? ನೀವೇನು ಮಾಡಬೇಕಾದ್ದಿಲ್ಲ, ಇದು ಹೈಕೋರ್ಟಿನ ಮುಂದೆ ಹೋಗ್ತಕ್ಕಂಥ ಸಂದರ್ಭ ಅಂತ ನಾವು ನೀವು ತಿಳ್ಕೊಬೇಕಾಗತ್ತೆ. ಏನಂದರೆ, ನೀವು ಆ ಕೇಸಿನ ಸಂಪೂರ್ಣ ಆರ್ಡರ್ ಶೀಟು, ಪ್ಲೈಂಟು, ದಾವಾ ಪತ್ರ ಮತ್ತು ರಿಟರ್ನ್ ಸ್ಟೇಟ್ಮೆಂಟು ಎದುರಾಳಿಗಳು ಹಾಕಿರ್ತಕ್ಕಂಥದ್ದು ತೊಗೊಂಡು ಒಂದು ರಿಟ್ ಪಿಟಿಷನ್ ಹಾಕ್ಬೋದು ಹೈಕೋರ್ಟಿನ ಮುಂದೆ. ಹಾಕ್ಬಿಟ್ಟು ನೀವು ಕಾರಣ ಹೇಳಬೇಕಾಗತ್ತೆ, ಇಂಥ ಇಸ್ವಿ ಕೇಸು, ನಾನು ನನ್ನ ವಿಚಾರಣೆ ಮುಗಿಸಿದ್ದೀನಿ, ಪ್ರತಿವಾದಿಗಳದ್ದು ವಿಚಾರಣೆ ಆಗ್ತಾ ಇಲ್ಲ, ಅಥವಾ ಪ್ರತಿವಾದಿಗಳು ಟೈಮ್ ತಗೊಳ್ತಾ ಇದ್ದಾರೆ, ಕೋರ್ಟ್ ಕೊಡ್ತಾ ಇದ್ದಾರೆ, ಇದರಿಂದ ಭಾಳ ತಡವಾಗಿದೆ, ಇದರಿಂದ ಮೊದಲನೇ ತೀರ್ಪೇ ಬರೋದು ಇಷ್ಟೊತ್ತಾದರೆ ಮುಂದೆ ಅಪೀಲ್ಗಳಾದರೆ ಇನ್ನಷ್ಟು ವರ್ಷ ಆಗುತ್ತೆ, ಆದ್ದರಿಂದ ಬೇಗ ತೆರಡೆ ಕೋರ್ಟಿಗೆ ಬೇಗ ಒಂದು ಆರು ತಿಂಗಳಲ್ಲಿ ಕೇಸನ್ನು ವಿಚಾರಣೆ ಮುಗಿಸಿ ತೀರ್ಪು ಕೊಡಿ ಅಂತ ಒಂದು ನಿರ್ದೇಶನ ನೀಡಿ ಅಂತ ಹೇಳಿದರೆ ಹೈಕೋರ್ಟು ಅಧಿಕಾರ ಇದೆ, ರಿಟ್ ಜ್ಯೂರಿಸ್ಡಿಕ್ಷನ್ ಅಲ್ಲದು. ಈ ನಿಮ್ಮ ಕೇಸಿನ ಎದುರಾಳಿಗಳು ಬಂದ ಮೇಲೆ ವಿಚಾರಣೆ ವಿಚಾರಣೆ ಅಂದರೆ ಆರ್ಗ್ಯುಮೆಂಟ್ ಕೇಳಿಬಿಟ್ಟು ಈ ಕೇಸ್ನಲ್ಲಿ ಪೆಂಡೆನ್ಸಿ ಯಾಕಿದೆ, ಯಾರಿಂದ ತಪ್ಪಾಗಿದೆ, ಕೋರ್ಟಿಂದ ಕೋರ್ಟಿನ ಮುಂದೆ ಬಂದವರು ತಪ್ಪು ಮಾಡಿದಾರೋ ಅಥವಾ ಎದುರಾಳಿಗಳು ಟೈಮ್ ತಗೊಳ್ತಾ ಇದ್ದಾರೋ ಅಥವಾ ಕೋರ್ಟ್ ಕೊಡ್ತಾ ಇದೆಯೋ, ಯಾವ ಕಾರಣಕ್ಕೆ ತಡ ಆಗ್ತಾ ಇದೆ, ವಿಳಂಬ ಆಗ್ತಾ ಇದೆ ಅಂತಕ್ಕಂಥದ್ದನ್ನು ಅದು ಮನವರಿಕೆ ಮಾಡಿಕೊಂಡು, ಮತ್ತು ಇದರಲ್ಲಿ ಇನ್ನೊಂದು ಪ ಪ್ರಶ್ನೆ ಬರುತ್ತೆ. ಈ ಕೆ ಈ ಥರ ರಿಟ್ ಅರ್ಜಿ ಹಾಕ್ಕೊಂಬಂದವರು ಸೀನಿಯರ್ ಸಿಟಿಸನ್ ಆದರೆ, ಅಂದರೆ ಹಿರಿಯ ನಾಗರಿಕರಾದರೆ, ಮಹಿಳೆಯರಾದರೆ, ಮತ್ತು ಯಾವುದೇ ರೀತಿಯ ಅಸ್ವಸ್ಥತೆಯಿಂದ ನರಳ್ತಾ ಇರ್ತಕ್ಕಂಥ ವ್ಯಕ್ತಿ ಆದರೆ ಆ ಒಂದು ರಿಟ್ ಪಿಟಿಷನ್ನಿಗೆ, ಆ ಒಂದು ಡೈರೆಕ್ಷನ್ನಿಗೆ ಪ್ರಾಮುಖ್ಯತೆಯನ್ನು ಹೈಕೋರ್ಟ್ಗಳು ಕೊಡ್ತವೆ. ಇದು ನಿಮಗೆ ಜ್ಞಾಪಕ ಇರಲಿ. ಈ ಸಂದರ್ಭವನ್ನು ಅರ್ಥ ಮಾಡಿಕೊಂಡು ಈಗ ಯಾಕೆ ಲೇಟ್ ಆಗ್ತಾ ಇದೆ ಅನ್ನುವಂಥದ್ದು ಗೊತ್ತಾಗ್ಬಿಡುತ್ತೆ ಕೋರ್ಟಿಗೆ. ಯಾಕೆ ಆಗ್ತಾ ಇದೆ ಆರ್ಡರ್ ಶೀಟ್ ನೋಡಿದ್ರೆ ಗೊತ್ತಾಗುತ್ತೆ, ಯಾರು ಡೇಟ್ ತೊಗೊಳ್ತಾರೆ, ಕೋರ್ಟ್ ಕೊಡ್ತಾ ಇದೆಯೋ ಇವರೇ ತೊಗೊಳ್ತೀಯಾರೋ ಅಂತಕ್ಕಂಥದ್ದು ಗೊತ್ತಾಗುತ್ತೆ. ಮತ್ತು ವಿಳಂಬಕ್ಕೆ ಕಾರಣ ಏನು ಅಂತ ಅರ್ಥ ಆಗುತ್ತೆ. ಹಾಗೇ ಬಿಟ್ಟರೆ ನಾವು ಮಧ್ಯಪ್ರವೇಶ ಮಾಡದೆ ಕೆಳಗಡೆ ಕೋರ್ಟಿಗೆ ಯಾವುದೇ ನಿರ್ದೇಶನ ನೀಡದೇ ಇದ್ದರೆ ಕೋರ್ಟಲ್ಲಿ ತೀರ್ಮಾನ ಆಗುತ್ತೆ, ಎಷ್ಟು ವರ್ಷ ಆಗುತ್ತೆ, ಇದನ್ನೆಲ್ಲ ಮುಂದಾಲೋಚನೆ ಮಾಡಿಕೊಂಡು ಕೋರ್ಟು ಒಂದು ಡೈರೆಕ್ಷನ್ ಕೊಡುತ್ತೆ. ಏನಂದರೆ ಈ ಕೇಸು ಇಷ್ಟನೇ ಇಸ್ವಿ ಕೇಸು ಭಾಳ ದಿವಸದಿಂದ ಪೆಂಡಿಂಗ್ ಇದೆ, ಇನ್ನು ಟೈಮ್ ಕೊಡಬೇಡಿ, ಬೇಗ ಬೇಗ ವಿಚಾರಣೆ ನಡೆಸಿ ಇನ್ನು ಆರು ತಿಂಗಳಲ್ಲಿ ಜಡ್ಜ್ಮೆಂಟ್ ಅನೌನ್ಸ್ ಪ್ರೊನೌನ್ಸ್ ಮಾಡಿ ಅಂತ ಹೇಳಿ ನಿರ್ದೇಶನ ಕೊಡುತ್ತೆ. ಆದರೆ ಒಂದು ಮಾತ್ರ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ, ಈ ಥರ ರಿಟ್ ಪಿಟಿಷನ್ ಹಾಕಿ ನೀವು ಆರ್ಡರ್ ತಗೋಬೇಕಾದ್ರೆ ಅದು ಕೋರ್ಟ್ ಎಲ್ಲ ಕೇಸ್ಗಳಲ್ಲೂ ಆಗೋದಿಲ್ಲ, ಕೋರ್ಟಿನ ವಿವೇಚನೆಗೆ ಬಿಟ್ಟಂಥ ವಿಷಯ ಇದು. ಕೆಲವು ಕೇಸ್ಗಳಲ್ಲಿ ಕೋರ್ಟು ನಿಮ್ಮ ಮಾತಂತೆ ನಿರ್ದೇಶನ ನೀಡ್ಬೋದು, ಕೆಲವು ಕೇಸ್ನಲ್ಲಿ ಇಲ್ಲ, ಬೇಗ ನೀವೇ ನಡೆಸಿ ಅಂತ ನಿರ್ದೇಶನ ಕೊಡ್ಬೋದು, ಕೋರ್ಟಿಗೆ ಯಾವುದೇ ನಿರ್ದೇಶನ ಕೊಡೋಕ್ಕಾಗಲ್ಲ ಅಂತ ಹೇಳ್ಬೋದು. ಯಾಕಂದರೆ ಕೇಸಿಂದ ಕೇಸಿಗೆ, ಸಂದರ್ಭದ ಸಂದರ್ಭಕ್ಕೆ ವ್ಯತ್ಯಾಸ ಆಗುತ್ತೆ, ಗೊತ್ತಾಯ್ತಾ? ಒಂದು ಕೇಸ್ ಇದ್ದಾಗ ಇನ್ನೊಂದು ಕೇಸ್ ಇರ್ಲಿಕ್ಕೆ ಸಾಧ್ಯವಿಲ್ಲ. ಆದ್ದರಿಂದ ಮತ್ತೆ ಕೇಸಿನಲ್ಲಿ ಅಡಕವಾಗಿರುವ ಸೂಕ್ಷ್ಮ ಅಂಶಗಳು ಗೊತ್ತಾಯ್ತಾ? ಈ ತುಂಬ ಜಟಿಲವಾದ ಸಮಸ್ಯೆಗಳಿದ್ದು ತಕ್ಷಣ ತೀರ್ಮಾನ ಮಾಡೋಕ್ಕಾಗಲ್ಲ ಅಂತಾದರೆ ಕೋರ್ಟ್ ಡೈರೆಕ್ಷನ್ ಕೊಡೋದಿಲ್ಲ. ಭಾಳ ಸರಳವಾದ ಇಂಜಂಕ್ಷನ್ ಸೂಟು ಅಥವಾ ಈ ಡಿಕ್ಲರೇಷನ್ ದಾವಾಗಳು, ಪಾರ್ಟಿಷನ್ ದಾವಾಗಳು, ಈ ಥರ ದಾವಾಗಳು ತುಂಬ ವರ್ಷ ಇರೋದು ಕಾರಣವೇ ಇಲ್ಲ. ಇವ್ರು ಎವಿಡೆನ್ಸ್ ಮಾಡಬೇಕು, ಅವ್ರ ಎವಿಡೆನ್ಸ್ ಆದಮೇಲೆ ಪ್ರತಿವಾದಿ ಎವಿಡೆನ್ಸ್ ಆಗಬೇಕಾಗತ್ತೆ, ನಂತರದಲ್ಲಿ ಆರ್ಗ್ಯುಮೆಂಟ್ ಆಗಬೇಕಾಗತ್ತೆ. ಈ ಸಂದರ್ಭವನ್ನು ಕೋರ್ಟು, ಹೈಕೋರ್ಟು ಅರ್ಥ ಮಾಡಿಕೊಂಡು ಯಾಕೆ ವಿಳಂಬ ಆಗ್ತಾ ಇದೆ, ಯಾವ ಕಾರಣದಿಂದ ವಿಳಂಬ ಆಗ್ತಾ ಇದೆ, ಯಾರ ಕಡೆಯಿಂದ ವಿಳಂಬ ಆಗ್ತಾ ಇದೆ, ಇದು ನಾವು ಡೈರೆಕ್ಷನ್ ಕೊಟ್ಟರೆ ಕೋರ್ಟ್ ಕೆಳಗಡೆ ಕೋರ್ಟು ಆರು ತಿಂಗಳಲ್ಲಿ ಮುಗ್ಸೋಕ್ಕೆ ಸಾಧ್ಯವೇ ಈ ಥರ ಪರಿಸ್ಥಿತಿ ಇರೋದ್ರಿಂದ ಅಂಥೇಳಿ ಎಲ್ಲವನ್ನೂ ಅದು ಮನದಂಟು ಮಾಡಿಕೊಂಡು ನಂತರದಲ್ಲಿ ಆರ್ಡರ್ ಮಾಡುತ್ತೆ. ಆದರೆ ನೀವು ಸರಿಯಾದ ಕೇಸನ್ನು ಉಂಟು ಮಾಡಿದರೆ, ಅಂದರೆ ನಿಮ್ಮ ಡಿಲೇ ಕಾರಣ ಏನಂತಕ್ಕಂಥದ್ದು ಹೇಳಿದರೆ, ಮತ್ತು ನಿಮ್ಮ ಆರ್ಡರ್ ಶೀಟ್ ಅದಕ್ಕೆ ಸಪೋರ್ಟ್ ಮಾಡ್ತಾಯಿದ್ರೆ, ಎದುರುಗಡೆ ಅವರು ಬರೀ ಟೈಮ್ ತೊಗೊಳ್ತಾ ಇರೋದು ಮತ್ತು ಕೋರ್ಟ್ ಕೊಡ್ತಾ ಇರೋದು ಆದರೆ, ಮತ್ತು ಇದು ತುಂಬ ಹಳೆಯ ಕೇಸಾಗಿದ್ದರೆ ಖಂಡಿತವಾಗಲೂ ಹೈಕೋರ್ಟ್ ಮಧ್ಯಪ್ರವೇಶ ಮಾಡುತ್ತೆ, ಕೆಳಗಡೆ ಕೋರ್ಟಿಗೆ ನಿರ್ದೇಶನ ಕೊಡುತ್ತೆ. ಬೇಗ ಆರು ತಿಂಗಳಲ್ಲಿ, ಮೂರು ತಿಂಗಳಲ್ಲಿ ಅಥವಾ ನಿರ್ದಿಷ್ಟ ಸಮಯದಲ್ಲಿ ಕೇಸನ್ನು ಮುಗಿಸಿ ತೀರ್ಪು ಕೊಡಿ ಅಂತ ಹೇಳಿ ಹೇಳುತ್ತೆ. ಇಂಥ ಸಂದರ್ಭವನ್ನು ತಾವು ಉಪಯೋಗಿಸ್ಕೊಂಡು ತಾವು ತುಂಬ ಬಹಳ ವರ್ಷಗಳಿಂದ ವಿಳಂಬವಾಗ ಪೆಂಡಿಂಗ್ ಇರ್ತಕ್ಕಂಥ ಕೇಸ್ಗಳನ್ನ ಈ ರೀತಿ ಹೈಕೋರ್ಟಿನ ಮುಂದೆ ಪ್ರಾರ್ಥನೆ ಮಾಡೋದ್ರ ಮೂಲಕ, ರಿಟ್ ಪಿಟಿಷನ್ ಹಾಕೋದ್ರ ಮೂಲಕ ನಿಮ್ಮ ಪರವಾದ ಒಂದು ನಿರ್ದೇಶನ ತಗೋಬೋದು. ಮತ್ತು ಕೆಳಗಡೆ ಕೋರ್ಟ್ನಲ್ಲಿ ಆದಷ್ಟು ಬೇಗ, ಅಂದರೆ ಒಂದು ಮಿನಿಮಮ್ ಒಂದು ಐದರಿಂದ ಆರು ತಿಂಗಳೊಳಗೆ ನಿಮ್ಮ ಕೇಸ್ನಲ್ಲಿ ತೀರ್ಪನ್ನು ಕಾಣ್ಬೋದು ಅನ್ನೋ ಮಾತನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.